ಮಹಾರಾಷ್ಟ್ರದ ಆ, vishalaghad ವಿಶಾಲಗಢದ ಪ್ರದೇಶದಲ್ಲಿ ನಾವಿದ್ದೇವೆ. ಈಗ ನಾವು ಸದ್ಯ ಇರೋದು ಗಾಜಾಪುರ್. ಇಲ್ಲಿ ನಡೆದಿರುವಂಥ ಒಂದು ಕೋಮ, ಆ, ಎರಡು ಕೋಮಗಳ ನಡುವಿರುವಂಥ ಒಂದು ದ್ವೇಷದ ಭಾವ ಒಂದು ಸಾಕ್ಷಿಯಾಗಿ ನಿಂತಿರುವ ಈ ಮಸೀದಿ, ಇಲ್ಲಿ ಮಸೀದಿಯನ್ನು ಧ್ವಂಸ ಮಾಡಿರುವಂತಹದ್ದು ಒಂದು ಪ್ರಕರಣ ನಾವು ನೋಡ್ಬೋದಾಗಿದೆ. Panchayat Swaraj Samachar ಇಲ್ಲಿ ಜನರ ಜೊತೆನೂ ತಮ್ಮ ಆ, ಏ ಆ ದಿನ ನಡೆದಿರುವಂಥ ಘಟನೆಗಳಾದ್ರೂ ಏನು, ಯಾವ ರೀತಿ ಈ ಇದನ್ನ ಈ ಘಟನೆಗೆ ಒಂದು ಒಂದು ನಿ- ಒಂದು ಇದನ್ನ ಕೊಟ್ಟು ಕೊಡ್ಲಾಗಿದೆ ಅನ್ನೋದನ್ನ ನಾವು ಜನರ ಜೊತೆನೂ ನಾವು ಮಾತಾಡ್ಲಿದ್ದೇವೆ, ಜನರ ಜೊತೆ ಸಂತ್ರಸ್ತರ ಜೊತೆನೂ ನಾವು ಮಾತಾಡ್ಲಿದ್ದೇವೆ. ಇದರ ಬಗ್ಗೆ ಇದರ ಹಿನ್ನೆಲೆಯನ್ನ ನಾವು ಒಂದ್ ಸ್ವಲ್ಪ ನಾವು ಇಲ್ಲಿ ತಿಳ್ಕೊಬೇಕಾಗಿದೆ ಅಂತಂದ್ರೆ, ಇದು ಹದಿನಾರನೇ ಶತಮಾನದ ಶ್ರೀ ಛತ್ರಪತಿ ಶಿವಾಜಿ ಮಹಾರಾಜರ ಒಂದು ಧರೋಹರವಾಗಿರುವಂತ ಈ vishalaghad vishalaghad ಒಂದು ಕೋಟೆ. ಈ ಕೋಟೆ ಆವರಣದಲ್ಲಿ ಒಂದು ದರ್ಗಾ ಇದೆ. ಆ ದರ್ಗಾದಲ್ಲಿ ಮುಸ್ಲಿಂ ಬಾಂಧವರು ಮತ್ತು ಹಿಂದೂ ಬಾಂಧವರು ಕೂಡ ತಮ್ಮ ಆಸ್ತಿ ಮತ್ತು ಧರ್ಮವನ್ನ ಅದರ ಮೇಲೆ ಆಸ್ತಿಯನ್ನ ಇಟ್ಟಿದ್ದ ಒಂದು ಒಂದು ಸದ್ಭಾವ ಭಾವನೆಯನ್ನ ಇಟ್ಟಿದ್ದಾರೆ. ಆ ಅದರ ಅಂಗವಾಗಿ ಇಲ್ಲಿ ಇಲ್ಲಿ ಜನರ ಒಂದು ಏನು ಹಿಂದೂ ಪರ ಸಂಘಟನೆಗಳ ಒಂದು ಏನು ವಾದ ಇದೆ, ಈ ಈ ಪ್ರದೇಶ ಛತ್ರಪತಿ ಶಿವಾಜಿ ಮಹಾರಾಜರ ಈ ಕೋಟೆ ಕೋಟೆಯಲ್ಲಿ ಬ- ಮ್- ಆ, ಅನ್ಯ ಧರ್ಮೀಯರು ಇದನ್ನ ಅತಿಕ್ರಮಣ ಮಾಡಿದ್ದಾರೆ ಅನ್ನೋದನ್ನ ಒಂದು ಆರೋಪ ಮಾಡಿ ಅದ್ರ ಜೊತೆಯಾಗಿ ತಮ್ಮ ಆ, ಒಂದು ಉದ್ರಿಕ್ತವಾದ ಕ್ರೋಧವನ್ನ ಇಲ್ಲಿ ವ್ಯಕ್ತಪಡಿಸಿದ್ದಾರೆ. ಅದರಂತೆ ಇಲ್ಲಿ ಇಲ್ಲಿರುವಂತ ಮಹಾರಾಷ್ಟ್ರ ಸರ್ಕಾರ ಇದ್ರ ಬಗ್ಗೆ ಅನೇಕ ಬ- ಬಾರಿ ಕ್ರಮ ಬ- ವಿಚಾರಣೆಗಳು ಒಳಗೊಂಡ್ರೂ ಕೂಡ ಯಾವುದೇ ಕ್ರಮ ಕೈಗೊಳ್ಳಲಿಲ್ಲ. ಇಂಥದಕ್ಕೊಂದು ಒಂದು ಆಸ್ಪಾದ ಒಂದು ಕೋಮಕ್ಕೆ ಜಗಳಕ್ಕೆ ಒಂದು ಆಸ್ಪಾದನೆ ನೀಡಲಾಯಿತು. ಇಲ್ಲಿರುವಂತ ಸ್ಥಳೀಯ ಜನರಿಗೆ ಒಂದು ಈ ಈ ಇಂಥ ಒಂದು ಕ- ದುರದೃಷ್ಟವಾದಂತ ಘಟನೆಯನ್ನ ನೋಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ನಾವಿಲ್ಲಿ ನೋಡ್ಬೋದು ಅನೇಕ ಆ, ರೀತಿಯ ಇಲ್ಲಿ ಅನೇ- ಜನರ ಸಂತ್ರಸ್ತರ ನಾವು ಈ ಪ್ರದೇಶದಲ್ಲಿ ನೋಡ್ತಾ ಇದ್ದೇವೆ. ಕೆಲವೊಬ್ರು ಅಂಗಡಿಗಳನ್ನ ಸುಟ್ಟಿದ್ದಾರೆ, ಕೆಲವೊಬ್ಬರ ಮನೆಗಳನ್ನ ಸುಟ್ಟಿದ್ದಾರೆ, ಕೆಲವರ ಮೇಲೆ ಹ- ಶಸ್ತ್ರಾಸ್ತ್ರಗಳಿಂದ ಹಲ್ಲೆಯನ್ನು ಮಾಡಿದ್ದಾರೆ ಅನ್ನೋದನ್ನ ಇಲ್ಲಿ ಕೇಳಿ ಬರ್ತಾ ಇದೆ. ಈ ದಂಗೆ ಇನ್ನು ಮುಂದ್ ಬರುವಂತ ಚುನಾವಣೆಯ ಮೇಲೆ ಯಾವ ಪರಿಣಾಮ ಬೀರಲಿದೆ, ಮಹಾರಾಷ್ಟ್ರ ಸರ್ಕಾರ ಇದನ್ನು ಯಾವ ರೀತಿ ನಿರ್ವಹಿಸಲಿದೆ ಅನ್ನೋದನ್ನ ನಾವು ಕಾದ್ ನೋಡ್ಬೇಕಾಗ್ತಾ ಇದೆ. ಮತ್ತು ಇಲ್ಲಿ ಜನರಿಗೆ ನ್ಯಾಯ ಮಹಾರಾಷ್ಟ್ರ ಜನ ಮಹಾರಾಷ್ಟ್ರ ಸರ್ಕಾರ ನೀಡಲಿದ್ದಾರೆ ಅನ್ನೋದನ್ನ ಇರ್ತೆ ಒಂದು ಸ್ಪಷ್ಟವಾದ ನಿರ್ಣಯವನ್ನ ಉಪಮುಖ್ಯಮಂತ್ರಿ ಅಜಿತ್ ದಾದಾ ಪವಾರ್ ಅವರು ವ್ಯಕ್ತಪಡಿಸಿದ್ದಾರೆ. ಇದರ ಅಂಗವಾಗಿ ನಾವು ಇಲ್ಲಿ ಪ್ರದೇಶವನ್ನು ನೋಡ್ಬೋದು. ಇದು ಸಂಪೂರ್ಣವಾದಂತಹ ಒಂದು ಗುಡ್ಡಾಡ ಸುಂದರವಾದ ಪ್ರದೇಶವಾಗಿದೆ. ಈ ಸುಂದರವಾದ ಪ್ರದೇಶದಲ್ಲಿ ಇಂಥದ್ದೊಂದು ಒಂದು ಒಂದು ಘಟನೆ ನಡೆದಿರುವುದೇ ಒಂದು ದುರದೃಷ್ಟಕರವಾಗಿದೆ ಎಂದು ನಾವು ಹೇಳ್ಬೋದು.
दादा, जे निवडणुकीच्या पुढच्या ह्याच्यामध्ये स्वागत झालं, जे ह्या राजकीय घडामोडीमध्ये तुमच्या एन डी ए ह्याच्यावरती अ, आरोप करत काय काय म्हणताय?
अहो, हे आरोप करण्याची वेळ नाही. पहिल्यांदा कायदा सुव्यवस्था चांगली ठेवून समाजामध्ये सगळ्या जाती धर्मांच्यात जातीय सलोखा निर्माण करण्याची ही वेळ आहे. राजकारण राजकारणाच्या ठिकाणी, हे का राजकारण करण्याची वेळ आहे का?
असं माझं मत आहे.
मेरे को तोड़ा फोड़ी की आवाज़ आ रही थी, इसकी वजह से मैं भागते भागते बाहर आई और देखी तो वो लोग पत्थरबाजी कर रहे थे, वापिस ये फेंक रहे थे, अपने थम्सअप के बॉटल थे उनके पास, ट्रे थे, चार लोग थे जिसके पास दो दो जन ने ऐसा पकड़ के रखे थे वो।
अपना पत्थरबाजी जो कर रहे थे ना, वो इतनी दरिंदगी से कर रहे थे कि सामने वाले की जान जाए तो भी ये, और तलवार भी थे तो उसमें से कुछ ऑफिसर को लगी भी उनके तलवार जो मारे ना, तो एक अ, पुलिस को भी लगी उसमें से तलवार।
कुछ नहीं, राशन है, डॉक्टर नहीं, दूध नहीं, कुछ नहीं। वो डायरेक्ट बोलती ऊपर किसी को छोड़ेंगे ना, एक सौ चौवालीस कलम लागू किए उन्होंने।
सहारा नहीं कि तो कमर्शियल भी हमारा उधर था और रहने का भी सहारा उधर है, तो सरकार ने हमारा कोई सोचे नहीं, खाली सिर्फ खाली करो खाली करो बोल रहे हैं।
ये नाम बता बता कर लोगों को मार रहे थे। जैसा कि ये जो नारायण वेल्लार है जिसने भेजा था इधर इनको, ये पूरा हादसा करना कराने के लिए वो खुद आया हुआ था, उसका बेटा आया हुआ था, उसने इधर भेजा था। और उन दोनों ने ये घर में मतलब चुन चुन कर, अभी ये गाड़ी लॉकअप में थी, लॉकअप में से बाहर निकाल कर उसको कुछ लोग उल्टा बॉल उल्टा कर कर बॉल जैसा पटक रहे। ये इतनी बड़ी हादसा हुआ इधर। फिर इधर मतलब घर में जाकर हार मतलब इंसान के पास कुल्हाड़ी, फावड़ा, तलवार ये लेकर जब आप आएंगे, मतलब ये कितनी, और एक एक दो दो इंसान नहीं थे, कम से कम एक एक घर पर पाँच पाँच छह छह सौ इंसान थे।
उनके हाथ में बड़ी बड़ी तलवारें, चाकू बीकू सब था। पूरी गाड़ी तेज नहस करके आंग में के दागिने खींचे वाइफ के हमारे, वो बेहोश होके अंदर पड़े, उसको लेके गए। फिर जो भी चीज़ें थी खाने पीने की पूरे ला के बाहर फेंक के लेके गए।
ನಾವಿಲ್ಲಿ ಈಗ ನೋಡ್ಬೋದು, ಮಹಾರಾಷ್ಟ್ರದ ಈ ವಿಶಾಲಗಢ ಪ್ರದೇಶದಲ್ಲಿ ನಾವಿದ್ದೇವೆ. ಮೊನ್ನೆ ಏನು ಒಂದು ಹಿಂದೂ ಮುಸ್ಲಿಂ ಅಂತ ಒಂದು ವ್ಯವಸ್ಥೆ ನಡೆ ಹಿಂದೂ ಪರ ಸಂಘಟನೆಗಳಿಂದ ಅತಿಕ್ರಮವನ್ನು ತೆರವುಗೊಳಿಸುವಂತ ಕ ಒಂದು ಕ ಒಂದು ದುಸ್ಸಾಹಸಕ್ಕೆ ಕೈ ಹಾಕಿತ್ತು ರಚ. ಅದಕ್ಕಾಗಿ ಈಗ ಇಲ್ಲಿ ಯಾವ ರೀತಿ ಒಂದು ಜನಸಮರ್ಥವನ್ನ ಇದು ಮಾಡಿದ್ದಾರೆ ಅನ್ನೋದನ್ನ, ಸ ತೊಂದರೆಗೀಡು ಮಾಡಿದ್ದಾರೆ ಅನ್ನೋದನ್ನ ನಾವಿಲ್ಲಿ ನೋಡ್ಬೋದು. ಅದರ ಅಂಗವಾಗಿ ಇಲ್ಲಿ ವಿಶಾಲಗಢ ಪ್ರದೇಶಕ್ಕೆ ಮಹಾರಾಷ್ಟ್ರದ ಉಪಮುಖ್ಯಮಂತ್ರಿಗಳಾದಂಥ ಅಜಿತ್ ಪವಾರ್ ಅವರು ಇಲ್ಲಿ ಪಂಚನಾಮೆ ಮಾಡಲು ಬಂದಿದ್ದಾರೆ. ಅನೇಕ ಮ- ಮನೆಗಳನ್ನು ಇಲ್ಲಿ ಧ್ವಂಸಗೊಳಿಸಿರುವಂಥ ಮನೆಗಳಾಗಿರ್ಬೋದು, ಸಂತ್ರಸ್ತರ ಪರಿವಾರದ ಶಿಬ ಪರಿವಾರದ ಆ, ಜನರಿಗೆ ಅವರು ತಮ್ಮ ಸಾಂತ್ವನವನ್ನು ಹೇಳ್ತಾ ಇದ್ದಾರೆ. ಮಹಾರಾಷ್ಟ್ರ ಸರ್ಕಾರ ಆದಷ್ಟು ಬೇಗ ಈ- ಈ ಎದ ಇದು ಎಲ್ಲದಕ್ಕೂ ಒಂದು ಪರಿಹಾರವನ್ನು ಹುಡುಕಲಿದೆ ಮತ್ತು ಮುಖ್ಯಮಂತ್ರಿ ಆಗಿರ್ಬೋದು ಅಥವಾ ಮಹಾರಾಷ್ಟ್ರ ಸರ್ಕಾರ ಆಗಿರ್ಬೋದು ಈ ಪೀಡಿತರ ಜನರ ಜೊತೆ ಇದೆ ಅನ್ನೋದನ್ನ ಅವರು ಇದ್ರ ಹೇಳ್ತಾ ಇದ್ದಾರೆ. ಮತ್ತೊಂದು ನಾವಿಲ್ಲಿ ಗಮನಿಸಬಹುದು, ಮಹಾರಾಷ್ಟ್ರದ ಇನ್ನೇನು ಮೂರು ತಿಂಗಳಲ್ಲಿ ವಿಧಾನಸಭಾ ಚುನಾವಣೆ ಇದೆ. ಈ ವಿಧಾನಸಭಾ ಚುನಾವಣೆ ಒಳಗಡೆ ಇಂಥದ್ದೊಂದು ಪ್ರಕರಣ ಒಂದು ಚರ್ಚೆಗೀಡಾಗಿದೆ. ಇದು ಮತ್ತೆ ಬಿಜೆಪಿ ಮತ್ತು ಮಿತ್ರ ಪಕ್ಷಗಳ ಜೊತೆಯಾಗಿ ಇಲ್ಲಿ ಒಂದು ಹಿಂದೂ ಮುಸ್ಲಿಂ ಒಂದು ವ್ಯವಸ್ಥಿತವಾದ ಒಂದು ಪಿತೂರಿ ನಡೀತಾ ಇದೆ ಅನ್ನೋದನ್ನು ವಿರೋಧ ಪಕ್ಷಗಳು ಇದನ್ನ ಆರೋಪ ಮಾಡ್ತಾ ಇದ್ದಾರೆ. ಇದರ ಅಂಗವಾಗಿ ಇಂಡಿಯಾ ಗಠಬಂಧನ ಆಗಿರ್ಬೋದು, ಎನ್ ಡಿ ಎ ಗಠಬಂಧನದ ಮೇಲೆ ಹೆಚ್ಚಿನ ಪ್ರಮಾಣದಲ್ಲಿ ಇದನ್ನು ರಾಜಕೀಯ ತಿರುವುಗೊಳಿಸುವ ವ್ಯವಸ್ಥೆ ಹೊನ್ನ ವಿಶಿಷ್ಟವಾದ ಹುನ್ನಾರವನ್ನ ನಡೆಸ್ತಾ ಇದ್ದಾರೆ ಅನ್ನೋದನ್ನ ನಾವಿಲ್ಲಿ ಗಮನ ಹರಿಸಬಹುದಾಗಿದೆ. ಇನ್ನೇನು ಕೆಲವೇ ದಿ- ಕೆಲವೇ ತಿಂಗಳುಗಳಲ್ಲಿ ಮಹಾರಾಷ್ಟ್ರದ ಚುನಾವಣೆ ಎದುರಾಗಲಿದೆ. ಇದು ಆ, ಅಭಿವೃದ್ಧಿ ಪರವಾಗಿ ಈ ಚುನಾವಣೆ ಹೋಗ್ಲಿದೆಯೋ ಅಥವಾ ಕೌ ಹಿಂದೂ ಮುಸ್ಲಿಂ ಮತ್ತು ಅಥವಾ ಕೋಮಿ ದಂಗೆಗಳ ನಡುವಿನ ಈ ಚುನಾವಣೆ ಆಗಲಿದೆ ಅನ್ನೋದು ಜನ ಮಹಾರಾಷ್ಟ್ರದ ಜನತೆ ತೀರ್ಮಾನ ಮಾಡಲಿದ್ದಾರೆ. ನಾವಿಲ್ಲಿ ನೋಡ್ತಾ ಇದ್ದೀವಿ, ಈಗ ಮತ್ತೆ ಮಹಾರಾಷ್ಟ್ರ ರಾಜ್ಯ ಸರ್ಕಾರದ ಸರ್ಕಾರದ ಯಂತ್ರನೇ ಈ ಇಲ್ಲಿ ಉಪಸ್ಥಿತವಾಗಿ ನಿಂತಿದೆ. ಇಲ್ಲಿ ಪ ಪ್ರಹರಿ ಮಾಡ್ತಾ ಇದೆ. ಯಾವ ರೀತಿ ಈ ಜನರಿಗೆ ಒಂದು ಸಂರಕ್ಷಣೆ ಮಹಾರಾಷ್ಟ್ರ ಸರ್ಕಾರ ನೀಡಲಿದೆ ಅನ್ನೋದನ್ನ ನಾವು ಕಾದ್ ನೋಡೋಣ. Panchayat Swaraj Samachar, ರತ್ನಾಕರ ಗೌಂಡಿ, vishalaghad, Maharashtra.